ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ಮಾರ್ಗದರ್ಶನ ಮತ್ತು ಸಲಹೆಗಳು, ಫಸ್ಟ್ ಯೂನಿಟ್ ಫಸ್ಟ್ ಕಾನ್ಸೆಪ್ಟ್, ಅದರಲ್ಲಿ ಮಾರ್ಗದರ್ಶನದ ತತ್ವಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತು ಅದನ್ನು ಮುಂದುವರಿಸ್ತಾ ಮೊದಲಿಗೆ ಗುಂಪು ಮಾರ್ಗದರ್ಶನ ಅಂದರೆ ಗ್ರೂಪ್ ಗೈಡೆನ್ಸ್, ಗ್ರೂಪಲ್ಲಿ ಯಾವ ರೀತಿ ನಾವು ಮಾರ್ಗದರ್ಶನವನ್ನು ನೀಡ್ಬೋದು ಅಂತ. ಮನುಷ್ಯ ಮೂಲತಃ ಸಂಘಜೀವಿ. ತನ್ನ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳಲು ಗುಂಪುಗಳಲ್ಲಿ ವಾಸಿಸುತ್ತಾನೆ. ಶಾಲೆ ಸಮಾಜದ ಒಂದು ಉಪಯೋಗ. ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಶಾಲೆಯಲ್ಲಿ ಕೆಲವು ಯೋಜನೆಗಳನ್ನು ರೂಪಿಸಿ ಕಾರ್ಯಗತಗೊಳಿಸಲಾಗುತ್ತದೆ. ಶಿಕ್ಷಣ ವ್ಯವಸ್ಥೆಯ ಮೂಲಕ ಸಮಾಜದ ಅಗತ್ಯಗಳನ್ನು ಈಡೇರಿಸಿಕೊಳ್ಳಲು ಶಾಲೆ ಒಂದು ಮಾಧ್ಯಮವಾಗಿದೆ. ಶಿಕ್ಷಣಾಕಾಂಕ್ಷಿಗಳ ಸಂಖ್ಯೆ ಕೂಡ ಗಣನೀಯವಾಗಿ ಏರುತ್ತಿದೆ. ಇದರಿಂದ ಶಿಕ್ಷಕರು ನಿರ್ವಹಿಸಬೇಕಾದ ಕಾರ್ಯವ್ಯಾಪ್ತಿ ಹಾಗೂ ಜವಾಬ್ದಾರಿ ಹೆಚ್ಚುತ್ತಿದೆ. ಪರಿಣಾಮವಾಗಿ ಶಿಕ್ಷಕರು ವಿದ್ಯಾರ್ಥಿಗಳ ಅವಶ್ಯಕತೆಗಳಿಗೆ ಸ್ಪಂದಿಸಲು ವಿಫಲರಾಗುತ್ತಿದ್ದಾರೆ. ಶಿಕ್ಷಕರ ಜ್ಞಾನ ಹಾಗೂ ಬೋಧನೆ ಕೇವಲ ವಿಷಯಕ್ಕೆ ಮಾತ್ರ ಸೀಮಿತವಾಗಿದೆ. ಮಾರ್ಗದರ್ಶನ ಮತ್ತು ಆಪ್ತ ಸಲಹಾ ಕಾರ್ಯಕ್ರಮಗಳನ್ನು ಶಾಲೆಗಳಲ್ಲಿ ಜಾರಿಗೊಳಿಸುವ ಮೂಲಕ ಶಾಲೆಯ ಕಲಿಕಾ ಚಟುವಟಿಕೆಗಳಿಗೆ ತ ಸತ್ವ ತುಂಬಿದಂತಾಗುತ್ತದೆ. ಈ ಹಿನ್ನೆಲೆಯಲ್ಲಿ ವಿವಿಧ ವಯೋಮಾನದ ವಿದ್ಯಾರ್ಥಿಗಳನ್ನು ಒಟ್ಟುಗೂಡಿಸಿ ಅವರಿಗೆ ಮಾಹಿತಿ ನೀಡಲಾಗುತ್ತದೆ. ವಿವಿಧ ಹಿನ್ನೆಲೆಯಿಂದ ಬಂದ ವಿವಿಧ ಸಾಮರ್ಥ್ಯದ ಮಕ್ಕಳನ್ನು ಒಟ್ಟುಗೂಡಿಸಿ ನೀಡುವ ಮಾಹಿತಿಯಿಂದ ಅವರಲ್ಲಿ ಸಾಕಷ್ಟು ಪ್ರಗತಿ ಕಂಡುಬರುತ್ತದೆ ಎಂಬ ನಿರೀಕ್ಷೆ ಇದೆ. ಆದ್ದರಿಂದ ಶಾಲೆಯ ಎಲ್ಲ ವಯೋಮಿತಿಯ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಸೇವೆಯನ್ನು ಗುಂಪು ಕಾರ್ಯ ಚಟುವಟಿಕೆಗಳ ಮೂಲಕ ನೀಡಲಾಗುವುದು. ಅವುಗಳಲ್ಲಿ ತುಂಬ ಉಪಯುಕ್ತವಾದ ಚಟುವಟಿಕೆಯನ್ನು ಈಗ ನೋಡೋಣ. ಅದರಲ್ಲಿ ಮೊದಲನೇದು ತರಗತಿ ಉಪನ್ಯಾಸ. ತರಗತಿ ಉಪನ್ಯಾಸವೆಂದರೆ ಒಂದು ತರಗತಿಯಲ್ಲಿರುವ ವಿದ್ಯಾರ್ಥಿಗಳಿಗೆ ಉಪನ್ಯಾಸ ನೀಡುವುದು. ಮಕ್ಕಳ ವರ್ತನೆಯ ಮೇಲೆ ಒಳ್ಳೆಯ ಪರಿಣಾಮ ಬೀರುವಂತಹ ಒಂದು ವಿಷಯದ ಮೇಲೆ ಉತ್ತಮ ಉಪನ್ಯಾಸ ನೀಡುವುದು. ಇದನ್ನು ಒಬ್ಬ ವೃತ್ತಿ ಮಾರ್ಗದರ್ಶನ ಶಿಕ್ಷಕರು ಇಲ್ಲವೇ ಒಬ್ಬ ತಜ್ಞರು ನೀಡುವುದು. ಮಕ್ಕಳಿಗೆ ಯಾವ ವಿಷಯಗಳ ಮೇಲೆ ಉಪನ್ಯಾಸ ನೀಡಬೇಕು ಎಂಬ ವಿಷಯವನ್ನು ಮೊದಲು ಆಯ್ಕೆ ಮಾಡಿಕೊಳ್ಳಬೇಕು. ನಂತರ ಆ ವಿಷಯದ ಮಾಹಿತಿಯನ್ನು ಸರಿಯಾದ ಕ್ರಮದಲ್ಲಿ ಅಳವಡಿಸಿಕೊಂಡು ಉಪನ್ಯಾಸ ನೀಡಬೇಕು. ತರಗತಿ ಉಪನ್ಯಾಸದ ಉದ್ದೇಶ ಮಕ್ಕಳಲ್ಲಿ ಅರಿವು ಮೂಡಿಸುವುದು, ಪರಸ್ಪರ ವಿಚಾರ ವಿನಿಮಯ ಮಾಡಿಕೊಳ್ಳುವುದು, ಪ್ರೇರೇಪಿಸುವುದು ಹಾಗೂ ಸ್ಪಷ್ಟತೆಯನ್ನು ಒದಗಿಸುವುದು. ತರಗತಿ ಉಪನ್ಯಾಸ ನೀಡಬಹುದಾದ ಕೆಲವು ಪ್ರಮುಖ ವಿಷಯಗಳು ಅಂತ ಹೇಳಿದ್ರೆ, ಕಲಿಕೆಯನ್ನು ಉತ್ತಮಪಡಿಸಿಕೊಳ್ಳುವುದು, ಉತ್ತಮ ಕಲಿಕಾ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವುದು, ಕಾಲ ನಿರ್ವಹಣೆಯ ಪ್ರಾಮುಖ್ಯತೆಯನ್ನು ಅರಿಯುವುದು, ಕೋಪವನ್ನು ನಿಯಂತ್ರಿಸುವುದು, ಪರಸ್ಪರ ಬಾಂಧವ್ಯ ವೃದ್ಧಿ ಮಾಡಿಕೊಳ್ಳುವುದು, ಆತ್ಮವಿಶ್ವಾಸ ಹೆಚ್ಚಿಸಿಕೊಳ್ಳುವುದು ಇತ್ಯಾದಿ. ತರಗತಿ ಉಪನ್ಯಾಸಕ್ಕೆ ಯೋಜನೆ ಯೋಜನೆ ಫಸ್ಟ್ ಪ್ಲ್ಯಾನ್ ಮಾಡ್ಕೋಬೇಕು. ತರಗತಿ ಉಪನ್ಯಾಸವನ್ನು ನೀಡುವ ಮೊದಲು ಸರಿಯಾದ ಯೋಜನೆ ಮಾಡಿಕೊಳ್ಳಬೇಕಾಗುತ್ತದೆ ಮತ್ತು ಸಿದ್ಧತೆಯನ್ನು ಸಹ ಮಾಡಿಕೊಳ್ಳಬೇಕು. ಯಾವ ವಯಸ್ಸಿನ ವಿದ್ಯಾರ್ಥಿಗಳಿಗೆ ಉಪನ್ಯಾಸ ನೀಡುತ್ತೇವೆ ಮತ್ತು ಅವರಿಗೆ ಹೇಗೆ ಉಪನ್ಯಾಸ ನೀಡಬೇಕು ಎಂಬುದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಮಕ್ಕಳಿಗೆ ಸುಲಭವಾಗಿ ಅರ್ಥವಾಗುವಂತಹ ಮಾಹಿತಿಯನ್ನು ಸಂಗ್ರಹಿಸಿ ಉದಾಹರಣೆಗಳೊಂದಿಗೆ ವಿವರಿಸಬೇಕು. ಸಂಗ್ರಹಿಸುವ ಮಾಹಿತಿಯ ಸಂಗ್ರಹಿಸುವ ಮಾಹಿತಿಯ ಮೂಲ ಮೂಲಗಳು ನಂಬಲು ಅರ್ಹವಾಗಿರಬೇಕು. ನೀಡುವ ವಿಷಯ ಯಾವುದೇ ಅನುಮಾನಕ್ಕೆ ಎಡೆಮಾಡಿಕೊಡಬಾರದು. ಉಪನ್ಯಾಸದ ಪ್ರತಿಯನ್ನು ಮಕ್ಕಳಿಗೆ ಒದಗಿಸಬೇಕು ಹಾಗೂ ಮಕ್ಕಳ ಅಭಿಪ್ರಾಯ ತಿಳಿಯಬೇಕು. ತರಗತಿ ಉಪನ್ಯಾಸ ಸುಮಾರು ಮೂವತ್ತರಿಂದ ನಲವತ್ತು ನಿಮಿಷಗಳವರೆಗೆ ಸಾಕಾಗುವಷ್ಟಿರಬೇಕು. ವೃತ್ತಿ ಮಾರ್ಗದರ್ಶನ ಶಿಕ್ಷಕರು ಮಕ್ಕಳ ಮಟ್ಟ ಹಾಗೂ ಅವರ ಅವಶ್ಯಕತೆಗಳನ್ನು ಗಮನದಲ್ಲಿಟ್ಟುಕೊಂಡು ಉತ್ತಮ ಉಪನ್ಯಾಸ ನೀಡುವ ತಜ್ಞರನ್ನು ಕರೆಸಿ ಉಪನ್ಯಾಸ ಏರ್ಪಡಿಸಬೇಕು. ಅವರು ಬಳಸುವ ಭಾಷೆ ಸರಳವಾಗಿರಬೇಕು ಹಾಗೂ ಬಳಸುವ ವಿಧಾನ ಸೂಕ್ತವಾಗಿರಬೇಕು. ಅದರಲ್ಲಿ ಮೊದಲನೇದು ವೃತ್ತಿ ಉಪನ್ಯಾಸ. ಒಂದು ನಿರ್ದಿಷ್ಟ ತರಗತಿ ಕ್ಷೇತ್ರದ ಉದ್ಯೋಗಗಳ ಪೂರ್ಣ ಮಾಹಿತಿ ನೀಡುವ ಉಪನ್ಯಾಸವೇ ವೃತ್ತಿ ಉಪನ್ಯಾಸ. ಇಂಥ ಉಪನ್ಯಾಸದಿಂದ ವಿದ್ಯಾರ್ಥಿಗಳು ಮುಂದೆ ಅವರು ಕೈಗೊಳ್ಳಬಹುದಾದ ಉದ್ಯೋಗಗಳಿಗೆ ಬೇಕಾದ ಅರ್ಹತೆ, ಸಿಗುವ ಸಂಬಳ, ಸವಲತ್ತು, ಬಡ್ತಿ ಇತ್ಯಾದಿ ಅಂಶಗಳನ್ನು ತಿಳಿದುಕೊಳ್ಳಬೇಕು. ಸೂಕ್ತ ಉದ್ಯೋಗ ಆಯ್ಕೆ ಮಾಡಿಕೊಳ್ಳಲು ಅನುಕೂಲವಾಗುತ್ತದೆ. ಜೊತೆಗೆ ಉದ್ಯೋಗ ಪ್ರಪಂಚದ ಪರಿಜ್ಞಾನ ಹೆಚ್ಚಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ವಿದ್ಯಾರ್ಥಿಗಳು ಸ್ಥಳೀಯವಾಗಿ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ದೊರೆಯಬಹುದಾದ ಉದ್ಯೋಗಗಳ ಬಗ್ಗೆ ತಿಳಿದುಕೊಳ್ಳುವರು. ವಿದ್ಯಾರ್ಥಿ ವೇತನಗಳು, ವಿದೇಶದಲ್ಲಿ ಉದ್ಯೋಗ ಇತ್ಯಾದಿಗಳ ಬಗ್ಗೆಯೂ ಸಹ ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಕಲಿಕೆಯ ಜೊತೆ ಜೊತೆಗೆ ಉದ್ಯೋಗ ಪ್ರಪಂಚದ ಅರಿವು ಪಡೆದಿದ್ದಷ್ಟು ವಿದ್ಯಾರ್ಥಿಗಳು ಬದುಕಿನಲ್ಲಿ ಗೊಂದಲವಿಲ್ಲದೆ, ಆತಂಕವಿಲ್ಲದೆ ತಮ್ಮ ಆಸಕ್ತಿ, ಅಭಿರುಚಿ ಹಾಗೂ ಸಾಮರ್ಥ್ಯಕ್ಕೆ ಹೊಂದುವ ವೃತ್ತಿ ಪಡೆದು ಯಶಸ್ವಿ ಹೊಂದುವರು, ಯಶಸ್ವಿ ಪಡೆಯುವರು ಅಥವಾ ಯಶಸ್ಸು ಪಡೆಯುವರು. ವೃತ್ತಿ ಮಾರ್ಗದರ್ಶನ ಶಿಕ್ಷಕರು ವಿವಿಧ ಉದ್ಯೋಗ ಕ್ಷೇತ್ರಗಳ ಪರಿಣಿತರನ್ನು ಕರೆಸಿ ವೃತ್ತಿ ಉಪನ್ಯಾಸ ಏರ್ಪಡಿಸಬೇಕು. ಆಯಾಯ ಕ್ಷೇತ್ರದವರೇ ಒಂದು ಮಾಹಿತಿ ನೀಡಿದಾಗ ವಿದ್ಯಾರ್ಥಿಗಳಿಗೆ ಉದ್ಯೋಗಗಳ ಬಗ್ಗೆ ಸ್ಪಷ್ಟ ಅರಿವು ಉಂಟಾಗುತ್ತದೆ. ಉದ್ಯೋಗ ಕ್ಷೇತ್ರದಲ್ಲಿ ಬದಲಾವಣೆಗಳು ನಿರಂತರವಾಗಿ ಆಗುತ್ತಿರುತ್ತವೆ. ಇದರ ಪೂರ್ಣ ಮಾಹಿತಿ ಮಾರ್ಗದರ್ಶಿಗೆ ಇರಬೇಕು. ಕಂಪ್ಯೂಟರ್, ಅಂತರ್ಜಾಲ, ಉದ್ಯೋಗ ವಾರ್ತೆ, ದಿನಪತ್ರಿಕೆ ಮುಂತಾದವು ದಿನದಿಂದ ದಿನಕ್ಕೆ ಆಗುತ್ತಿರುವ ಬದಲಾವಣೆಗಳ ಬಗ್ಗೆ ಮಾಹಿತಿ ನೀಡುತ್ತಿರುತ್ತವೆ. ಅದನ್ನು ಉಪಯೋಗಿಸುವುದರಿಂದ ಮಾಹಿತಿಯನ್ನು ಸಂಗ್ರಹಿಸಬಹುದು. ಶಿಕ್ಷಣದ ಮೂಲ ಉದ್ದೇಶದಲ್ಲಿ ಒಂದು ವೃತ್ತಿ ನಿರ್ವಹಿಸಲು ಬೇಕಾಗುವ ಕೌಶಲ್ಯಗಳನ್ನು, ಜ್ಞಾನಗಳನ್ನು ಜ್ಞಾನವನ್ನು ವಿದ್ಯಾರ್ಥಿಗಳು ಮೈಗೂಡಿಸ್ ಮೈಗೂಡಿಸಿಕೊಳ್ಳುವಂತೆ ಮಾಡುವುದು. ಶಿಕ್ಷಕರು ಪಠ್ಯ ವಿಷಯಗಳನ್ನು ಬೋಧಿಸುವಾಗ ಆಯಾಯ ವಿಷಯಗಳಲ್ಲಿ ಉದ್ಯೋಗಾವಕಾಶಗಳ ಬಗ್ಗೆ ಪಾಠದ ಜೊತೆಗೆ ತಿಳುವಳಿಕೆ ಹೇಳುವುದರಿಂದ ವಿದ್ಯಾರ್ಥಿ ಶಿಕ್ಷಣಕ್ಕೂ ಮುಂದೆ ಅವರು ನಿರ್ವಹಿಸಬೇಕಾದ ವೃತ್ತಿಗೂ ಮನಸ್ಸಿನಲ್ಲಿ ಸಂಬಂಧ ಕಲ್ಪಿಸಿಕೊಳ್ಳುತ್ತಾ ಹೋಗುವುದರಿಂದ ಅವರ ಜ್ಞಾನ ವ್ಯಾಪ್ತಿ ಕೂಡ ವಿಕಾಸಗೊಳ್ಳುತ್ತಾ ಹೋಗುತ್ತದೆ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡುವುದು ಶಿಕ್ಷಣದ ಶಿಕ್ಷಣ ಪದ್ಧತಿಯ ಅವಿಭಾಜ್ಯ ಅಂಗವಾಗಿದೆ. ವೃತ್ತಿ ಉಪನ್ಯಾಸ ನೀಡುವಾಗ ಪ್ರೌಢಶಾಲೆಯ ಎಂಟು ಮತ್ತು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ನೀಡುವ ಉಪನ್ಯಾಸ ಹೆಚ್ಚು ಪರಿಚಯಾತ್ಮಕವಾಗಿರಬೇಕು. ಅಂದರೆ ಉದ್ಯೋಗ ಪ್ರಪಂಚದ ಬಗ್ಗೆ ಪ್ರಾಥಮಿಕ ತಿಳುವಳಿಕೆ ನೀಡುವಂತಿರಬೇಕು. ಕ್ರಮೇಣ ಹತ್ತನೇ ತರಗತಿಯಲ್ಲಿ ಕೆಲವು ನಿರ್ದಿಷ್ಟ ಉದ್ಯೋಗ ಕ್ಷೇತ್ರಗಳ ಬಗ್ಗೆ, ಅದರಲ್ಲೂ ವಿದ್ಯಾರ್ಥಿಗಳ ಸಾಮಾಜಿಕ, ಕೌಟುಂಬಿಕ ಹಾಗೂ ಆರ್ಥಿಕ ಸ್ಥಿತಿಯ ಹಿನ್ನೆಲೆಯಲ್ಲಿ ಉದ್ಯೋಗ ಮಾಹಿತಿ ನೀಡಬೇಕು. ಶಿಕ್ಷಣ ಮುಂದುವರಿಸಲಾಗದ ವಿದ್ಯಾರ್ಥಿಗಳು ಹತ್ತನೇ ತರಗತಿ ನಂತರ ಯಾವುದಾದರೂ ಒಂದು ವೃತ್ತಿ ಹಿಡಿದು ಕುಟುಂಬದ ಹೊರೆ ಕಡಿಮೆ ಮಾಡಲು ಸಾಧ್ಯವಾಗುತ್ತದೆ.
ಹೆಚ್ಚು ಮಂದಿ ವಿದ್ಯಾರ್ಥಿಗಳು ಇಂಜಿನಿಯರ್, ಡಾಕ್ಟರ್, ಪೈಲಟ್ ಆಗುವ ಬಯಕೆ ವ್ಯಕ್ತಪಡಿಸುವರು. ತಮ್ಮ ಆಸಕ್ತಿ, ಅಭಿರುಚಿ ಹಾಗೂ ಸಾಮರ್ಥ್ಯಕ್ಕೆ ನಿಲುಕುವ ವೃತ್ತಿ ಹಿಡಿಯುವ ಇಚ್ಛೆಯ ಕೊರತೆ ಎದ್ದು ಕಾಣುತ್ತದೆ. ಇದಕ್ಕೆ ಕಾರಣ ಸಮಯದಲ್ಲಿ ಇರುವ ಸಮಯದಲ್ಲಿ ಹುದ್ದೆಯಲ್ಲಿರುವವರಿಗೆ ಇರುವ ಗೌರವ ಸ್ಥಾನಮಾನಗಳು. ಗುಮಾಸ್ತನಾಗುವವನು ಇಂಜಿನಿಯರ್ ಆಗುವನು ಅಥವಾ ಡಾಕ್ಟರ್ ಆಗಲು ಪ್ರಯತ್ನಿಸಿದರೆ ನಷ್ಟವಾಗುವುದು. ಅಂದರೆ ಗುಮಾಸ್ತಗಿರಿ ತಗೊಳ್ಳೋ ಸ್ಥಾನಮಾನ, ಗುಮಾಸ್ತನಾಗುವವನು ಇಂಜಿನಿಯರ್ ಅಥವಾ ಡಾಕ್ಟರ್ ಆಗಲು ಪ್ರಯತ್ನಿಸಿದರೆ ನಷ್ಟವಾಗುವುದು ವ್ಯಕ್ತಿಗೆ ಹಾಗೂ ಸಮಾಜಕ್ಕೆ. ಅದೇ ರೀತಿ ಡಾಕ್ಟರ್ ಆಗಬೇಕಾದವನು ಗುಮಾಸ್ತನಾದರೆ ಆಗ ಕಾಡುವ ಅತೃಪ್ತಿಯನ್ನು ವರ್ಣಿಸುವುದು ಕಷ್ಟ. ಇಂದು ಅನೇಕ ವಿದ್ಯಾರ್ಥಿಗಳು ವೃತ್ತಿಪರ ಶಿಕ್ಷಣದಲ್ಲಿ ಜಿಗುಪ್ಸೆ ಅನುಭವಿಸುವುದಕ್ಕೆ ಹಾಗೂ ಒತ್ತಡದಿಂದ ಬಳಲುವುದಕ್ಕೆ ಅವರ ತಪ್ಪು ಆಯ್ಕೆಯೇ ಕಾರಣ ಎಂದು ಹೇಳಬಹುದು. ಆದ್ದರಿಂದ ಪ್ರೌಢಶಾಲಾ ಮಟ್ಟದಲ್ಲಿ ನೀಡುವ ವೃತ್ತಿ ಉಪನ್ಯಾಸವು ವಿದ್ಯಾರ್ಥಿಗಳಿಗೆ ಒಂದು ವೃತ್ತಿಗೆ ಬೇಕಾದ ಕೌಶಲಗಳ ಬಗ್ಗೆ ತಿಳಿಸಬೇಕು. ಜೊತೆಗೆ ಪ್ರತಿಯೊಂದು ವೃತ್ತಿಯ ಸಾಧಕ ಬಾಧಕಗಳನ್ನು ಸಹ ಅವರಿಗೆ ತಿಳುವಳಿಕೆ ಕೊಡಬೇಕು. ಆಗ ವಿದ್ಯಾರ್ಥಿಗಳಿಗೆ ಉದ್ಯೋಗದ ನೈಜ ಚಿತ್ರಣ ಅರ್ಥವಾಗುತ್ತದೆ, ಅವರು ಲೈಫಲ್ಲಿ ಸಕ್ಸಸ್ಫುಲ್ ಆಗ್ತಾರೆ. ಇವತ್ತಿಗೆ ಸಾಕು ಗುಂಪು ಉಪನ್ಯಾಸ. ನಾಳೆಗೆ ಕಾರ್ಯಾಗಾರ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. Okay, thank you, thank you very much.